ಮಾಮ, ಊಟ ಮಾಡಬಾರ ಮಾಮ, ಮುದ್ದೆ ಮಾಡಿದ್ದೀನಿ, ಬಿಸಿ ಮುದ್ದೆ ಉಣ್ಬಾ. ನಾನು ಊರಿಗೆ ಹೋಗಿ ಬರ್ಬೇಕು ಕಣ್ಮಮ್ಮ. ಭಾಗ್ಯಲಕ್ಷ್ಮಿ ಬಾಂಡಿಗೆ ಮೇಡಮ್ಮ ಎಲ್ಲ ರೆಡಿ ಮಾಡೈತಂತೆ, ಅದಕ್ಕೇ ಹೋಗಿ ಸೈನ್ ಹಾಕಿ ನಮ್ಮ ಅಮ್ಮೇರಿಗೆನೆ ಕೊಟ್ಟು ಬರ್ತೀನಿ.
ನಾನೆಲ್ಲನ ಇಕ್ಕೊಂಡು ಉಣ್ತೀನಿ ಕಣಮ್ಮ, ಹೋಗು. ಹೆಂಗಾತ ಊರಾಗ್ಲಿಂದನ ತರೋದು ತಪ್ತೇಳು. ಬಸಣ್ಣನ ಗುಂಡಪ್ಪನ ಯಾರಾದ್ರೂ ಪಾಪ ದಿನ ತಂದಿಕ್ಕರು, ಹೆಂಗೆ ಅವ್ರಿಗೂ ತಪ್ತು. ಈಗ ನನಗೆ ದಿನಾನ ಈಗಳಪ್ಪ ಅವ್ರ ಮನೆಗೆ ಹಂಗುಮ್ಮನ ಹೆಂಗುಂಬನ ಅಮ್ಮಂಗಾಗೋದು. ಏನೋ ಕೂಲಿ ಹೋದಾಗ ಮಧ್ಯಾಹ್ನ ಹೊತ್ನಾಗಾದ್ರೆ ಇಕ್ತಾರೆ, ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಆದರೆ ಹೆಂಗುಂಬನಪ್ಪ ಅವ್ರ ಮನೆಯಾಗೆ ಅಮ್ಮಂಗಾಗೋದು ನನಗೆ. ಇವಾಗ ಒಂಥರ ನೀನು ಬಂದಲ್ಲಮ್ಮ, ಮಾಡಿಕ್ಕಕ್ಕೆ ಒಂದಿಷ್ಟು ಸಮಾಧಾನ ಆತ್ ಕಣಮ್ಮ. ನನ್ನ ಮಗಳು ಅಂತಲೇ ನಾನು ನಿನ್ನ ನೋಡ್ಕೊಂತೀನಿ. ಹ್ಞೂ, ನಾನೆಲ್ಲ ಇಕ್ಕೊಂಡು ಉಣ್ತೀನಿ ಕಣಮ್ಮ. ಹೋಗಿ ಇಕ್ಕೊಂಡು ಉಂಡು ಅವನ್ನೆಲ್ಲ ತೊಳ್ದಿಕ್ತೀನಿ. ಹೋಗಿ ಸೈನ್ ಹಾಕಿ ನಿಮ್ಮ ಅಪ್ಪಯ್ಯರಿಗೆಲ್ಲ ಕೊಡಮ್ಮ, ಕೊಟ್ಟು ಬಾ. ಅವ್ರಿಗೆ ಬೇಜಾರಾಗಿರೋದೆಲ್ಲನ ಹೋಗ್ಬೇಕು. ಹೆಂಗ ನನ್ನ ಮಗಳು ಇದಾನ ಒಳ್ಳೆ ಕೆಲಸ ಮಾಡಿದ್ಲು ಅಂತೇಳಿ ಸಂತೋಷ ಪಡಬೇಕು.
ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡಿದ್ದೀನಿ, ಊಟ ಮಾಡಿರಿ. ಮುದ್ದೆ ಚೆನ್ನಾಗೈತೆ. ನಾನು ಇಲ್ಲಿ ನುಗ್ಗೆ ಸೊಪ್ಪು ನುಗ್ಗೆ ಮರ ಚೆನ್ನಾಗಿತ್ತಲ್ಲ, ಅದಕ್ಕೆ ಇಲ್ಲೇ ಕಿತ್ಬಿಟ್ಟು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ದೀನಿ. ಊಟ ಮಾಡಿರಿ ಮಾಮ, ನಾನು ಹೋಗಿ ಬರ್ತೀನಿ. ಹೋಗಿ ಹೋಗ ಅವ್ರಿಗೆಲ್ಲ ಸೈನ್ ಹಾಕಿ ಕೊಟ್ಟು ಹೇಳಿ ಬರ್ತೀನಿ. ಇಲ್ಲ ಸಿನೇ ಹೋಗ್ತೀನಿ, ಊರಾಗ ಸಿನೇ ಹೋಗ್ಬೇಕು ನಾನು ಬಸ್ ಸ್ಟ್ಯಾಂಡ್ಗೆ.
ಹ್ಞೂ ಕಣಮ್ಮ, ಇಲ್ಲ ಸಿನೇ ಹೋಗ್ಬೇಕು. ಅವ್ರ ಮುಂದೆ ಹಸಿಲಿನೇ ಹೋಗು. ಹ್ಞೂ, ಏನ ಅನ್ಕೊಂಬ್ಲೇಳು ಏನು, ಹೋಗು ಅವ್ರ ಮುಂದೆಲ್ಲ ಸಿನೇ ಹೋಗು.
ಸರಿ ಆಯ್ತು ಮಾಮ, ಅಲ್ಲಸಿನೇ ಹೋಗ್ತೀನಿ, ಇನ್ನೇನು ಮಾಡೋದು, ಅಲ್ಲಸಿನೇ ಹೋಗ್ಬೇಕಲ್ಲ, ಅಲ್ಲಸಿನೇ ಹೋಗ್ತೀನಿ. ಅವ್ರು ಏನಾನ ಮಾತಾಡ್ಕೊಂಬ್ಲಾಳ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಸುಮ್ಮನೆ. ಅವ್ರು ಏನಾನ ಅನ್ಕೊಂಬ್ಲೇಳು, ಅವರು ಇಲ್ಲಿಗೆ ಬರ್ತಾಳೆ ಅಂತ ಹೇಳಿ ಅನ್ಕೊಂಡಿರ್ಲಿಲ್ಲ. ಇವಾಗ ನಾನು ನೀನು ಇಲ್ಲಿರೋದು ಗೊತ್ತಾದ್ಮೇಲೆ ಉರ್ಕೊಂಡಿರ್ತಾರೆ. ಹಾಂ, ಅದಕ್ಕೆ ಮತ್ತೆ ಆ ನನ್ನ ಮಗನು ಹಂಗೆ ಬಂದು ಮಾತಾಡೋದು.
ಅಲ್ಲ, ಅವನು ಬೇರೆ ಯಾಕೆ ಬಂದು ಆ ನನ್ನ ಮಗ ಗಲಾಟೆ ಮಾಡಿದ್ನಂತಲ್ಲ. ಹ್ಞೂ, ಒದಿಯಕ್ಕೆ ಬಡಿಯಕ್ಕೆ ತಾರಾಡ್ದ ಎಡ ಗುಂಡಪ್ಪಿದ್ದ. ಅದಕ್ಕೆ ಇಲ್ಲೋಡಿಲಿ, ನಿನ್ನ ಕೈ ಮಾಡಲ್ಲ, ಕೈ ಮಾಡಿಬಿಟ್ಟಿದ್ಯಾ ಅಂತಂದರೆ ಎಲ್ಲಿ ನಿನ್ಗೆ ಎಲ್ಲಿ ಸೇರಿಸ್ಬೇಕಲ್ಲಿ ಸೇರಿಸ್ಬಿಡ್ತೀನಿ ನಾನು ಅಂತ ಹೇಳಿ ಎದ್ರಿಸಿಕ್ಕೆ ಅದೇ ಹೋದ. ಏನು ಇಲ್ಲಿರ್ತೀಯನೇ, ಅದು ಹೆಂಗಿರ್ತೀಯ ನೀನು, ಒಳ್ಳೆಯವಳಲ್ಲ, ಹಂಗೆ ಹಿಂಗೆ ಅಲ್ಲ, ಹೆಂಗಿರ್ತೀಯ ನೀನು ಇಲ್ಲಿ, ಹಾಂ ನೀನೇನೋ ಮೋಸ ಮಾಡ್ತಾಯಿದ್ಯಾ ನನಗೆ, ಹಂಗೆ ಹಿಂಗೆ ಅಂತ ತಾತ ಮಾತಾಡ್ದ. ಕಟ್ಟಿಲ್ದಂಗೆ ಮಾತಾಡ್ಕೊಂಡ್ರು ಮಾತಾಡ್ಕೊಂಬ್ಲೇಳು ಅಂತ ಸುಮ್ಕಾದ್ವಿ. ನಿಮ್ಮ ಅಮ್ಮನೇನೋ ಅದೇ ಸುಮ್ಕಾತಿ ಆ ಥರ ಮಾತಾಡ್ಕೊಂಬ್ಲೇಳು ಅಂತ. ಅವ್ನು ಬಂದವನೇ, ಹ್ಞೂ ಇಲ್ಲಿರ್ತಾರೆ ಎಂಬುದು ಗೊತ್ತಿಲ್ಲ, ಅದಕ್ಕೆ ಬಂದು ಜಗಳ ಮಾಡಕ್ಕೆ ಬಂದವನೇ. ಯಾಕೆ ಇಲ್ಲಿರ್ತೀಯ ನೀನು, ಮೋಸ ಮಾಡ್ತೀಯ ಕಣೆ, ಹಾಂ ಇಲ್ಲೇನು ಅವ್ನು ಹಂಗೆ ಹಿಂಗೆ ಅಂತ ಅವನ ಮೇಲೆ ಹೋಗಕ್ಕೆ ಹೋದ, ಗುಂಡಪ್ಪನ ಮೇಲೆ. ಹ್ಞೂ, ಅದಕ್ಕೆ ತಿರ್ಗಾ ಆಮೇಲೆ ಸರಿಯಾಗಿ ಬೈದು ಕಳ್ಸಿವಿ. ನಾನು ನಾಲ್ಕು ತೀಡ್ದೆ ನೋಡಿ ಹಿಡ್ಕೊಂಡು. ಹೋಗಲ್ಲ ಇಲ್ಲೇನೋ ನಮ್ಮ ಅಮ್ಮಣಿ ಸುದ್ದಿ ಬಂದಿದ್ಯಾ ಅಂದ್ರೆ ನೋಡು, ಸರಿಯಾಗಲ್ಲ ನನ್ನ ಮಗಳು ಅಂತ ನೋಡ್ಕೊಂತೀನಿ. ಇಲ್ಲಿ ಹೋಗಲ್ಲ ಈಕೆ ನನಗೆ ಗೊತ್ತೈತಿ ಹೆಂಗೆ ನೋಡ್ಕೋಬೇಕು ಅಂಬೋದು ಅಂತೇಳಿ ಸರಿಯಾಗಿ ಬೈದು ಕಳಿಸ್ಬಿಟ್ಟೆ.
ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ ನಮ್ಮ ತವ್ರ ಮನೆಗೆ. ನಮ್ಮ ಅಮ್ಮರಿಗೆ ಸೈನ್ ಹಾಕ್ಕೊಟ್ಟು ಬರೋಣ ಅಂತ ಮೇಡಮ್ ಎಲ್ಲ ಫಾರಮ್ ಎಲ್ಲ ರೆಡಿ ಮಾಡಿದ್ದೀನಿ. ಸೈನ್ ಹಾಕ್ಬಿಟ್ಟು ನಿಮ್ಮ ಅಮ್ಮರಿಗೆ ಕೊಡಮ್ಮ, ನಿನ್ನ ಕೈಯರೇನೆ ಕೊಡು ಅಂತ ಹೇಳಿ ಹೇಳ್ತು. ಅದಕ್ಕೆ ನಾನು ನಮ್ಮ ಅಮ್ಮರಿಗೆ ಕೊಟ್ಟು ಬರೋಣ ಅಂತ.
ಕೊಟ್ಟು ಬಾರಮ್ಮ, ಕೊಟ್ಟು ಬಾ. ಅವರು ನಿಮ್ಮಪ್ಪ ನಿಮ್ಮಮ್ಮ ಸಾಕೋಕ್ಕೆ ಕಷ್ಟ ಬಿದ್ದಿರ್ತಾರೆ ಎಲ್ಲ, ನೀವೇ ತಕೊಳ್ರಿ ಅಂತ ಕೊಟ್ಟು ಬಾ. ನೀನಿನ್ನ ನಿನ್ನ ಕೈಯೊಳದೆ ಕಳ್ಕೊಬೇಕು. ಅಪ್ಪ ಅಮ್ಮ ನೋಡ್ಕೊಂಬಕ್ಕ ಅದಕ್ಕೂ ಕಳ್ಕೊಂಡು ಕೊಟ್ಟು ಬರಾಗಮ್ಮ. ಕೊಟ್ಟು ಬಂದರೆ ನಿಮ್ಮ ಅಪ್ಪ ನಿಮ್ಮಮ್ಮ ಇನ್ನು ನೆನೆಸ್ಕೊಂತಾರೆ, ಹೆಂಗೆ ಬಿಡಪ್ಪ ಅಂತ ನನ್ನ ಮಗಳು ಕೊಟ್ಟು ಹೋದ್ಲು ಅಂತೇಳಿ ನೆನೆಸ್ಕೊಂತಾರೆ. ಕೊಟ್ಟು ಬಾ. ನಾನು ಅದನ್ನೇ ಹೇಳಿದ್ದು, ಹೇಳಮ್ಮ ನೀನು ಇವ್ರ ಮಾತೆಲ್ಲ ಕೇಳಬೇಡ, ಸುಮ್ಮನೆ ಕೊಟ್ಟು ಬಾ ನಿಮ್ಮ ಅಪ್ಪ ನಿಮ್ಮಮ್ಮ ಅಂತ ಹೇಳೋದು. ಅದಕ್ಕೆ ಇವತ್ತು ಅಲ್ಟೈತು ಹೋಗ್ನಿ ಅಂತ, ಅದಕ್ಕೆ ಊರಾಗಾಸಿ ಹೋಗ್ನಿ ಅಂತ, ಊರಾಗಾಸಿನ ಹೋಗಮ್ಮ ನೋಡ್ಲಿ ಹೇಳು ಅಂತ. ಹ್ಞೂ, ಅವಳು ಬೇರೆ ಬಂದವಳಂತ ಜೀವಿತ. ಹ್ಞೂ, ಬಂದೈತಪ್ಪ. ಅದು ಯಾವಾಗ್ಲೂ ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಓಡಾಡ್ತೈತೆ. ಹ್ಞೂ, ನಮ್ಮಂತಾಗೆಲ್ಲ ಅವರೆಲ್ಲ ಮಾತಾಡಿಸ್ತಿಲ್ಲ ಉತ್ಕೊ ನಮ್ಮ ಅದೃಷ್ಟಮ್ಮ ಋತಮ್ಮ ಎಲ್ಲ ಮಾತಾಡಿಸ್ತಿಲ್ಲ ಉತ್ಕೊ ಅತ್ಕೊ ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಓಡಾಡುತ್ತೆ.
ಓಡಾಡಲಿ, ಅವಳ ಕಣ್ಣೆದುರಿಗೆ ಎಲ್ಲರನ್ನೂ ಮಾತಾಡ್ಸ್ಕೊಂಬತ್ತೀನಿ ನೋಡು. ಹೋಗ್ಬೇಕಾರೆ ಅವರಿದ್ರೆ ಹೋಗ್ಬೇಕಾರಾದ್ರೂ ಮಾತಾಡಿಸ್ತೀನಿ, ಬರ್ಬೇಕಾರಿದ್ರೆ ಬರ್ಬೇಕಾರಾದ್ರೂ ಮಾತಾಡಿಸ್ತೀನಿ. ವೃತಕ್ಕೂ ಅದೃಷ್ಟಕ್ಕೂ ಮಾತಾಡ್ಸಿಲ್ಲ. ಇವಾಗ ಅವರಿಬ್ರು ನಾವು ಅಕ್ಕಯರನ್ನ ಮಾತಾಡ್ಸ್ಕೊಂಬತ್ತೀನಿ, ಅವಳ ಕಣ್ಣೆದುರಿಗೆ ಮಾತಾಡಿಸ್ತೀನಿ ನೋಡು. ಹುರ್ಕೋಬೇಕು ಅಂಕಲ್, ಹಂಗೆ ಮಾಡ್ತೀನಿ. ನನ್ನ ಮಗ ಬಂದು ನಂಗೆ ಹೆಂಗೆ ಮಾತಾಡ್ತಾನೆ ಅಂತಿಂತ ಮಾತಾಡ್ತಾನೆ. ಅದಕ್ಕೆ ಮಾತಾಡ್ಲೇಳು, ನಾನು ಎಷ್ಟಾದರೂ ಮಾತಾಡಲಿ, ನನ್ನ ಮಾತು ನನ್ನ ಏನು ಕೆಲಸ ನಾನು ಅಷ್ಟು ನೋಡ್ಕೊಂಡು ನನ್ನ ಪಾಡಿಗೆ ನಾನು ಹೆಂಗಿರ್ಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ.
ನಾನು ಯಾವುದು ತಲೆ ಕೆಡಿಸಿಬೇಡ ಕಣಮ್ಮ ನೀನು. ನೀನಾಯ್ತು ನಿನ್ನ ಕೆಲಸ ಆಯಿತು ಅಮ್ಮಂಗಿರೋ ಲೋಪರ್ ನನ್ನ ಮಗನ ಬಗ್ಗೆ ತಲೆನೇ ಕೆಡಿಸಿಬೇಡ ಅಂತ ಹೇಳಿದ್ದೀನಿ. ಹ್ಞೂ, ನಾನು ಹೆಂಗನ ಬಂದು ಬುಗ್ಲು ಆಡ್ಕೊಂಬಿಡ ಅಂತ ಹೇಳಿದ್ದೀನಿ. ಗುಂಡಪ್ಪ ಇದ್ದಾರೆ, NS Gundappa ಇಲ್ಲ ಅಂದಿದ್ರೆ ಸರಿಯಾಗಿ ನಾನು ಇನ್ನೂ ತೀಡ್ತಿದ್ದೆ. ಹ್ಞೂ, ಅವನು ಹೆದ್ರಕೆಂಬ್ತಿರ್ಲಿ ಗುಂಡಪ್ಪ ಇರೋಕ್ಕೆ ಹೆದ್ರಕೆಂಡ. ಅಯ್ಯೋ, ಆ ಮಣಿ ಮೇಲೆ ಕೈ ಮಾಡಕ್ಕೆ ಬಂದ ಸ್ವಾತಮ್ಮನ ಮೇಲೆ. ಅದಕ್ಕೆ ಈ ಮುಟ್ಟು ನೋಡಿ ನಿನ್ಗೆ ಏನಿಲ್ಲ ನೋಡು, ನಾನು ಈಗಲೇ ಪೊಲೀಸ್ನವ್ರನ್ನ ಕರೆಸ್ತೀನಿ, 112ಗೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟ. ಆವಾಗ ಬಾಯಿ ಮುಚ್ಕೊಂಡು ಹೆದರ್ಕೊಂಡು ಸುಮ್ಮನಾಗ್ಬಿಟ್ಟ. ಒಟ್ಟು ಪೊಲೀಸ್ ಅದು ಇದು ಅಂತ ಘನವಾಗ ಇದ್ದಾನೆ, ಕಾಲು ಏನಾಗಿಲ್ಲ. ಹ್ಞೂ, ಘನವಾಗ ಇದ್ದಾನೆ, ಯಾವ ನೋವಿಲ್ಲ ಏನಿಲ್ಲ. ಇವನ್ ಮೇಲಾದ್ರೂ ಮಾಡ್ಕೊಂಡು ತಿನ್ಬೇಕಾಗಲ್ಲ ಎಲ್ಲಾದ್ರೂ ಹೋಗಿ. ಹ್ಞೂ, ಕಾಲು ನೋವು ಕಾಲು ನೋವು ಅಂತ ಏನು ನಾಟಕ ಆಡ್ಕೊಂಡು ಹೆಂಗಿದ್ದಾನೆ ನೋಡು, ಬೋಲ್ ನಾಟಕ ಆಡ್ತಾನೆ ಅವನು. ಹ್ಞೂ, ಮತ್ತೆ ಸಖತ್ ನಾಟಕ ಆಡ್ತಾನೆ ಹೇಳು. ಗನ್ವಾಗಿ ಇವಾಗ ಊರು ತುಂಬ ಓಡಾಡ್ತಾನೆ. ಇವ ಅಮ್ಮಣಿದ್ದಾಗ ನನಗೆ ಓಡಾಡೋಕ್ಕೆ ಬರಲ್ಲ ಅಮ್ಮಂಗೆ ನಾಟಕ ಮಾಡ್ತಿದ್ದಾನು. ಏ ಗನ್ವಾಗ ಊರು ತುಂಬ ಓಡಾಡ್ತಾನೆ ನೋಡಾಗಮ್ಮ. ಹ್ಞೂ, ಗನ್ವಾಗ ಅಲ್ಲೂ ಇಲ್ಲೂ ಮಾತಾಡ್ಕೊಂಡು ಗನ್ವಾಗ ಉಂಡ್ಕೊಂಡು ಗನ್ವಾಗ ಉಂಡ್ಕೊಂಡು ಓಡಾಡ್ಕೊಂಡು ಇದ್ದಾನೆ.
ಹ್ಞೂ ಅಂಕಲ್, ಬೋಲ್ ನಾಟಕ ಆಡ್ತಾನೆ. ಅಮ್ಮ ಹೇಳ್ಕೊಟ್ರವ ಅವೆಲ್ಲನ. ಪಾಪ ನೀನು ಹಿಂಗೆ ಮಾಡು, ನೀನು ಹಿಂಗೆ ಹೇಳು, ನೀನು ಇನ್ನೂ ಸ್ವಲ್ಪ ದಿನ ಕೆಲ್ಸಕ್ಕೆ ಹೋಗ್ಬೇಡ, ನಾಳೆ ದೊಡ್ಡ ದಾಖಲೆ ಹೇಳು, ಹಿಂಗೆ ಹೇಳ್ಕೊಟ್ಟಿರೋದಾರ ಅಮ್ಮಯ್ಯ. ಇಂಥವು ಹೇಳ್ಕೊಡೋದು ಯಾರನ? ಇಂಥವು ಯಾರು ಹೇಳ್ಕೊಡಲ್ಲ ಅಂಕಲ್. ನಾನು ನೋಡಿದ್ದೀನಿ ಎಷ್ಟೋ ಜನನ, ಮಕ್ಳಿಗಿಂತವು ಯಾರೂ ಹೇಳ್ಕೊಡಲ್ಲ. ಅಲ್ಲ, ನೀನು ಹೋಗ್ಬೇಡ ಕಣಪ್ಪ ಕೆಲಸಕ್ಕೆ. ನಾನೇನು ಹೇಳ್ದೆ, ಆಪ್ರೇಷನ್ ಆಗೈತೆ ಆಪ್ರೇಷನ್ ಆಗೈತೆ ಅಂತ ಗೊತ್ತು, ಅದ್ರ ಕಷ್ಟ ಏನು ಅಂತ ನಾನು ಅರ್ಥ ಮಾಡ್ಕೊಂತೀನಿ. ಆಪ್ರೇಷನ್ ಆಗೈತೆ, ಆದರೆ ನೀನೇನು ನಿಂತ್ಕೊಂಡು ಕೆಲಸ ಮಾಡಬೇಡ, ಕೂತ್ಕೊಂಡು ಕೆಲಸ ಮಾಡೋ ಅಂಥದ್ದೇನೆ. ಬಾ, ನಾನು ಅಂಥ ಜಾಗದಲ್ಲಿ ಪರಿಚಯ ಆಗಿದ್ದಾರೆ ಹೇಳ್ಬಿಟ್ಟು ಕೇಳಿ ಸೇರಿಸ್ತೀನಿ, ಒಳ್ಳೆ ಒಳ್ಳೆ ಸ್ಯಾಲ್ರಿ ಕೊಡ್ತಾರೆ, ಸ್ವಲ್ಪ ಕಡಿಮೆನೇ ಕೊಡ್ಲೇಳು ಅಂತ ಹತ್ರ ಕೆಲಸಕ್ಕೆ ಸೇರಿಸ್ತೀನಿ. ಬಾ ಹೋಗೋಣ, ಇಬ್ಬರು ಹೋಗ್ಕೊಂಡು ಘನವಾಗಿರ್ಬೋದು, ಏನು ಅಂತ ರಿಸ್ಕ್ ಇರಲ್ಲ, ಕೂತ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಪ್ಯಾಕಿಂಗ್ ಕೆಲಸಕ್ಕೆ ಅಂತ ಅದಕ್ಕೆ ಅದಕ್ಕಾದ್ರೂ ಸೇರಿಸ್ತೀನಿ ಬಾ ಅಂತೇಳಿ ಹೇಳಿದ್ದೀನಿ. ಇಲ್ಲ, ರಮ್ಮಯ್ಯನ ಜೊತೆ ಸೇರ್ಕೊಂಡು ನಾಟಕ ಆಡ್ತಾ ಇದ್ದಾನೆ. ಕೂತ್ಕೊಂಡು ಮಾಡೋ ಅಂಥ ಕೆಲಸ ಆಗಲ್ವೇ? ಊರು ತುಂಬ ಓಡಾಡೋಕ್ಕಾಗುತ್ತೆ, ಕೂತ್ಕೊಂಡು ಮಾಡೋ ಅಂಥ ಕೆಲಸ ಮಾಡೋಕ್ಕಾಗಲ್ವೇ?
ಗಾನ್ವಾಗ ಸುಮ್ಮನಿರಮ್ಮ, ಅವ್ನಿಗೆ ಏನಾಗಿಲ್ಲ, ಯಾವ ನೋವು ಏನಿಲ್ಲ. ಗಾನ್ವಾಗೆ ಅಲ್ಲೇ ಏನು ಸ್ಯಾನ ಇದಾಗಿಲ್ಲ. ನನ್ನ ಮಗ ಹಂಗೆ ಇದು ಮಾಡ್ತಾನೆ ಅಷ್ಟೇ. ಏನಂತ ಏನು ಇದಾಗಿಲ್ಲ. ಅಲ್ಲಿ ಯೋಸ್ತೀನಂತ ಏನಾಗಲ್ಲ. ಡಾಕ್ಟ್ರೇ ಹೇಳ್ಯವ್ರಲ್ಲ.
ಹ್ಞೂ, ಡಾಕ್ಟ್ರ್ ಹೇಳಿದ್ರು ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡಬೇಡಪ್ಪ, ನಿಂತ್ಕೊಂಡ್ರೆ ಕಾಲ ಮೇಲೆ ವಜ ಬಿಟ್ಟರೆ ಅವಾಗ ಕಾಲು ನೋವು ಬರುತ್ತೆ, ಕುತ್ಕೊಂಡು ಮಾಡೋದು ಜಾಸ್ತಿನೂ ಕುತ್ಕೊಂಬೇಡ ಅಂತ ಹೇಳಿದರು. ಇವಾಗ ಅವರವರ್ಗೂ ಓಡಾಡ್ಕೊಂಡು ಹಿಂಗೆ ಹೋಗಿ ವಾಶ್ರೂಮ್ಗೆ ಅದಕ್ಕೂ ಹೋಗ್ಕೊಂಡು ಓಡಾಡ್ಕೊಂಡು ಬಂದ್ರೆ ಆಯ್ತು, ಕುತ್ಕೊಂಡು ಮಾಡೋ ಕೆಲಸನೇ. ಬಾ, ನಾನು ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಹಿಂಗಾಗೈತೆ ನನ್ನ ಗಂಡನಿಗೆ, ಮನೆಗೆ ದುಡಿಯಾರಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಬಾರಪ್ಪ ಅಂತೇಳಿ ಎಷ್ಟೆಲ್ಲ ಬಲವಂತ ಮಾಡಿದ್ರು ರಮ್ಮನ ಜೊತೆ ಸೇರ್ಕೊಂಡು ಯಾವ ನಾಟಕ ಮಾಡೋದನ್ನ, ಅದಕ್ಕೆ ಅಂಕಲ್ ಸಿಟ್ಟು ಬಂದಿದ್ದು ನನಗೆ.
ನಮ್ಮದು ಹಾಳಾಗಿ ಹೋದ್ರು ಹೋಗಲಿ, ಇನ್ಮೇಲೆ ನೀನು ಮಾಡ್ಕೊಂಡು ಬಂದು ನೋಡ್ಕೊಳಮ್ಮ ಅಷ್ಟೇ. ನೀನು ಯಾತು ತಲೆ ಕೆಡ್ಸ್ಕೊಂಬೇಡ ಅವನ ಬಗ್ಗೆ. ಅವ್ನು ಹಾಳಾಗಿ ಹೋದ್ರು ಹೋಗ್ತಾನೆ. ಹೋಗು ನಿಮ್ಮ ಅಮ್ಮಗೆ ಹೋಗಿ ಸೈನ್ ಹಾಕ್ಕೊಟ್ಟು ಹೇಳಿ ಬಾ. ಇನ್ನೇನು ಮಾಡೋಕ್ಕಾಗುತ್ತೆ ಯಪ್ಪ, ಹೋಗಿ ಆಗಿದ್ದೀನಿ, ಇವಾಗ ನಾನು ಅನುಭವಿಸ್ತಾ ಇದ್ದೀನಿ. ಇನ್ನು ನಿಮ್ಮ ಪಾಡಿಗೆ ನೀವು ಇರ್ರಿ, ಚೆನ್ನಾಗಿರ್ರಿ ಅಂತ ಹೇಳಿ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳು ಅಷ್ಟೇ. ನೀನು ಯಾತು ಹೇಳಕ್ಕೆ ಹೋಗ್ಬೇಡ. ಏನಾದರೂ ಇದು ಹೇಳಿದ್ರೆ ಅವ್ರಿಗೂ ಪಾಪ ಎಂಥದನಾಗಲಿ ಮಕ್ಳ ಬಗ್ಗೆ ಯೋಚನೆ ಮಾಡ್ತಾರೆ. ಸೇನಕ್ಕಿದ್ದೀನಿ ನಾನು ಅಂತ ಹೇಳಿ ಬಾರಮ್ಮ.
ಸರಿ ಆಯ್ತು ಮಾಮ, ಬರ್ತೀನಿ, ಹೋಗಿ ಊಟ ಮಾಡ. ಸೊಪ್ಪಿನ ಬಸ್ಸಾರು ಸೊಪ್ಪು ಎಲ್ಲ ಐತೆ, ತಿನ್ನು ಹಾಕೇಣ, ನಾನು ಹೋಗಿ ಬರ್ತೀನಿ.
ಸರಿ ಅಮ್ಮ, ಆಯಿತು, ಹುಷಾರಾಗಿ ಹೋಗಿ ಬರಮ್ಮ, ಒಳ್ಳೇದಾಗಲಿ. ಹೆಂಗಾತ ಹೆಂಗೆ ಮುದ್ದೆ ಮಾಡಿಕೋತೇಳಪ್ಪ, ಯಾಕೆ ಮಾಡಿತ್ತಂತ ಅಡ್ಗೆನ? ಬಾ ಬಸಡೆ ಉಂಬನ್ ಬಾ. ನುಗ್ಗೆ ಸೊಪ್ಪಿನ ಬಸ್ಸಾರು ಅನ್ನ ಮುದ್ದೆ ಮಾಡೈತಂತೆ, ಅದಕ್ಕೆ ಉಣ್ಣು ಅಂತು. ನಾನು ಉಣ್ತೀನಿ ತಡಿಯಮ್ಮ ಅಂತಂದು ಇಲ್ಲೇ ನುಗ್ಗೆ ಸೊಪ್ಪಿತ್ತೆಲ್ಲ ಕಿತ್ಕೊಂಡು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೈತಿ. ನಾನು ಹಂಗಂದು ಬಸ್ಸಾರು ಯಾತನ ಮಾಡಮ್ಮ ಅಂತ, ಅದಕ್ಕೆ ಬಸ್ಸಾರು ಮಾಡೈತಿ. ಪಲಾವ್ ಮಾಡ್ತೀನಿ ಅಂತೂ ನಾನು ಬಿಡಮ್ಮ ಅಂತ ಪಲಾವ್ ಯಾತಕ್ಕೆ ಮುದ್ದೆ ಮಾಡಮ್ಮ ಅಂದೆ, ಅದಕ್ಕೆ ಮುದ್ದೆ ಮಾಡೈತಿ. ಹೆಂಗಾತ ಬಿಡೋಣ ಅಂತ ನಮಗೊಂದು ತುತ್ತು ಮುದ್ದೆ ಮಾಡಿಕೊಂಡು ಅದು ಆತ ಹೆಂಗೆ ನೆಮ್ಮದಿಗಿರುತ್ತತ್ತ ಅಂತ ನನ್ನ ಮಕ್ಳು ತಗ ಓಟು ಎಂಬತ್ಕಿನ್ನ ಸುಮ್ಮನತ್ತ ಬಂದಿಲ್ಲ ನೆಮ್ಮದಿಗೈತತ್ತ. ಪಾಪ ಅಪ್ಪ ಅಮ್ಮ ಇನ್ನು ಬಿಟ್ಟು ಬಂದು ಓಟು ಏಟು ಕಷ್ಟ ಅಲ್ವಿ, ಹೆಂಗೆ ನೆಮ್ಮದಿಗೈತತ್ತ ಅಷ್ಟೇ ಸಾಕು. ನಾನು ಕೆಲಸ ಮಾಡ್ತೀನಿ, ಇಟ ಒಟ್ಟ ದುಡ್ಡು ಆಗುತ್ತೆ, ಮನೆಗೆ ತರಕಾರಿ ಅದು ಇದು ತತ್ತೀನಿ, ಏನು ಓಟು ಮುಗಿಯಲ್ಲ ನಾವು ದುಡ್ದಿರೋದೆಲ್ಲನ ನೋಡ್ಕೊಂತೀನಿ ಬಿಡು. ನನ್ನ ಮಗ ಮದುವೆ ಮಾಡ್ಕೊಂಬಂದು ಹಾಳು ಮಾಡೋದು, ಒಂದು ಹೆಣ್ಣಿನ ಜೀವನ ಹಾಳು ಮಾಡೋದ್ಕಿನ್ನ ನಾವೇ ನೋಡ್ಕೊಂತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಸ್ವಾತಿ ಅವ್ರ ಅಪ್ಪ ಅಮ್ಮಗೆ ಸೈನ್ ಹಾಕ್ಕೊಡೋಕ್ಕೆ ಹೋತು. ಅಪ್ಪ ಅಮ್ಮಗೆಲ್ಲ ಕೊಟ್ಟು ಸೈನ್ ಹಾಕ್ಕೊಟ್ಟು ಬರ್ತೀನಿ ಅಂತೇಳಿ ಹೋಗೈತೆ. ಇವಾಗ ಊರಾಗಸಿ ಹೋಗೋದು ನೋಡಿ ಏನಾದರೂ ಒಟ್ಟು ಹುರ್ಕೊಂತಾರೋ ಏನೋ ಗೊತ್ತಿಲ್ಲ. ಜೀವಿತ ಬೇರೆ ಬಂದವಳೆ, ನಮ್ಮ ಅದೃಷ್ಟ ಋತುನ್ ಬೇರೆ ಮಾತಾಡಿಸ್ತೀನಿ ಅಂತ ಹೇಳೋಗೈತೆ. ನೋಡಬೇಕು ಇನ್ನೂ ಏನೇನಾಗುತ್ತೆ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಲಿ. ಈಗ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.